ನಮಸ್ತೆ ಎಲ್ರಿಗೂ, ನಾನು Kavya. Welcome back to my YouTube channel. ಇವತ್ತಿನ ಈ ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತ ಅಂದರೆ, ನಾನು gruhalakshmi ಯೋಜನೆಗೆ ಸಂಬಂಧಪಟ್ಟಂತಹ ಮಾಹಿತಿಯಾಗಿರುತ್ತೆ. ಏನು gruhalakshmi ಯೋಜನೆಗೆ ಸಂಬಂಧಪಟ್ಟಂತಹ ಮಾಹಿತಿ ಅನ್ನೋದಾದರೆ, ಇನ್ನು ಮುಂದೆ 1,78,000 ಮಹಿಳೆಯರಿಗೆ gruhalakshmi ಯೋಜನೆ ಬರೋದಿಲ್ಲ. ಯಾವ ಕಾರಣಕ್ಕೆ gruhalakshmi ಯೋಜನೆ ಬರೋದಿಲ್ಲ ಅನ್ನುವಂಥ ಸಂಪೂರ್ಣ ಮಾಹಿತಿನ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದರೂ ನಮ್ಮ ಚಾನೆಲ್ನ ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡ್ತಾ ಇರೋರಿಗೆ thank you so much ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಇನ್ನು ಮುಂದೆ 1,78,000 ಮಹಿಳೆಯರಿಗೆ gruhalakshmi ಯೋಜನೆಯ ಹಣ ಬರೋದಿಲ್ಲ. ಯಾವ ಕಾರಣಕ್ಕೆ gruhalakshmi ಯೋಜನೆಯ ಹಣ ಬರೋದಿಲ್ಲ ಅಂತ ನೋಡೋಣ. ಈಗಾಗಲೇ ರೇಷನ್ ಕಾರ್ಡ್ನ ರದ್ದುಗೊಳಿಸಿದೆ, ಅಂದರೆ ನಕಲಿ BPL ration ಕಾರ್ಡ್ನ ಸರ್ಕಾರ ರದ್ದುಗೊಳಿಸಿದೆ. ಈ ರೀತಿಯಾಗಿ ನಕಲಿ ರೇಷನ್ ಕಾರ್ಡ್ನ ಯೂಸ್ ಮಾಡಿಕೊಂಡು gruhalakshmi ಯೋಜನೆಗೆ ಅರ್ಜಿನ ಸಲ್ಲಿಸಿರುವಂತಹ ಮಹಿಳೆಯರು ಕೂಡ ಇರ್ತಾರೆ. ಇಂತಹ ಮಹಿಳೆಯರಿಗೆ ಇನ್ನು ಮುಂದಿನ ದಿನಗಳಲ್ಲಿ gruhalakshmi ಯೋಜನೆಯ ಹಣ ಬರೋದಿಲ್ಲ. ಅವರ gruhalakshmi ಯೋಜನೆ ಕ್ಯಾನ್ಸಲೇ ಆಗೋಗುತ್ತೆ ಟೋಟಲ್ ಆಗಿ. ಅಂದರೆ ಇವಾಗ ಮಾಮೂಲಿ gruhalakshmi ಯೋಜನೆಯ ಹಣ ತಗೋತಾ ಇರೋರು ಈಗ 1 ತಿಂಗಳು ಬರ್ತಿಲ್ಲ, 2 ತಿಂಗಳು ಬರ್ತಿಲ್ಲ ಅಂತ ಹೇಳ್ತಿದ್ದಾರೆ. ಬಟ್ ಈ ರೀತಿಯಾಗಿ ನಕಲಿ ರೇಷನ್ ಕಾರ್ಡ್ ಬಳಸ್ತಿರುವಂತಹ ಮಹಿಳೆಯರಿಗೆ gruhalakshmi ಯೋಜನೆಯ ಹಣ ಕಂಪ್ಲೀಟ್ ಆಗಿ ಕ್ಯಾನ್ಸಲ್ ಆಗುತ್ತೆ. ಯಾಕೆ ಈ ರೀತಿಯಾಗಿ ಸರ್ಕಾರ ಮಾಡಿದ್ದು ಅಂತಂದ್ರೆ, ನಕಲಿ ರೇಷನ್ ಕಾರ್ಡ್ನ ಬಳಸ್ಕೊಂಡು ಈ ರೀತಿಯಾಗಿ ಪ್ರಯೋಜನನ ಪಡ್ಕೋತಿದ್ದಾರೆ. ಅದರಿಂದಾಗಿ ಈ ರೀತಿಯಾಗಿ ಹೊಸ ರೇಷನ್ ಕಾರ್ಡ್ಗೆ ಅರ್ಜಿನ ಸಲ್ಲಿಸುವಂತಹ ಅಭ್ಯರ್ಥಿಗಳಿಗೆ ಮಾತ್ರ ಕಾಲಾವಕಾಶನ ನೀಡಿ ನಕಲಿ BPL ration ಕಾರ್ಡ್ನ ಸರ್ಕಾರ ರದ್ದುಗೊಳಿಸಿದೆ. ಈ ಕಾರಣದಿಂದ 1,78,000 ಮಹಿಳೆಯರಿಗೆ ಇನ್ನು ಮುಂದಿನ ದಿನಗಳಲ್ಲಿ gruhalakshmi ಯೋಜನೆಯ ಹಣ ಯಾವುದೂ ಬರೋದಿಲ್ಲ. ಅವರ gruhalakshmi ಯೋಜನೆ ಕ್ಯಾನ್ಸಲ್ ಆಗತ್ತೆ. ಸರ್ಕಾರ ಅದನ್ನೆಲ್ಲ ಅನರ್ಹ ಪಟ್ಟಿ ಅಂತ ಅಂದ್ಬಿಟ್ಟು ಅವ್ರನ್ನ gruhalakshmi ಯೋಜನೆಯ ಅನರ್ಹ ಪಟ್ಟಿಗೆ ಅಂತಹ ಮಹಿಳೆಯರನ್ನ ಹಾಕ್ತಾರೆ. ಸೊ ಅಂಥವ್ರಿಗೆ ಇನ್ನು ಮುಂದೆ ಯಾವುದೇ ರೀತಿಯಾಗಿ gruhalakshmi ಯೋಜನೆಯ ಹಣ ಬರೋದಿಲ್ಲ ಅಂತ ಅಂದ್ಬಿಟ್ಟು ಸರ್ಕಾರ ಕೂಡ ತಿಳಿಸಿದೆ. ಈಗಾಗಲೇ ನಿಮಗೆ gruhalakshmi ಯೋಜನೆಯ ಪರಿಚಯ ಇದೆ. ಈ ಯೋಜನೆ ಬಂದು ಸರ್ಕಾರ ಜಾರಿಗೆ ತಂದಿರುವಂತಹ ಯೋಜನೆ ಮತ್ತು ಪಂಚ ಗ್ಯಾರಂಟಿಗಳಲ್ಲಿ ಒಂದಾದಂತಹ ಯೋಜನೆ. ಈ ಯೋಜನೆಯ ಮುಖಾಂತರ ಮಹಿಳೆಯರಿಗೆ ಪ್ರತಿ ತಿಂಗಳು 2,000 ರೂಪಾಯಿನ ಸರ್ಕಾರ ನೀಡ್ತಾ ಇದೆ. ಈಗಾಗಲೇ 11 ಕಂತಿನವರೆಗೂ ಕೂಡ gruhalakshmi ಯೋಜನೆಯ ಹಣ ನೀಡಿದೆ. 12 ಮತ್ತು 13ನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ನೀವು ಎಲ್ಲರೂ ಕೇಳ್ತಾ ಇದ್ರಿ. ಸೆಪ್ಟೆಂಬರ್ ತಿಂಗಳಲ್ಲಿ ಹಣ ಬರುತ್ತೆ ಅಂದ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ತಿಳಿಸಿದ್ರು. ಆದರೆ ಇವಾಗ ಸೆಪ್ಟೆಂಬರ್ ತಿಂಗಳಲ್ಲಿ ಹಣ ಬಂದಿಲ್ಲ. ಇನ್ನು ಮುಂದಿನ ದಿನಗಳಲ್ಲಿ ಆ gruhalakshmi ಯೋಜನೆಯ ಹಣ ಬರುತ್ತಾ ಏನು? ಈಗ 1,78,000 ಮಹಿಳೆಯರನ್ನು gruhalakshmi ಯೋಜನೆ ಬೇರೆ ಕ್ಯಾನ್ಸಲ್ ಆಗೋಗಿದೆ. ಅಂತಹ ಮಹಿಳೆಯರಿಗೆ ಬರೋದಿಲ್ಲ, ನಮಗೂ ಕೂಡ ಬರೋದಿಲ್ವಾ, ಏನು ಕಾರಣ ಇದಕ್ಕೆಲ್ಲ ಅನ್ನೋದಾದ್ರೆ, ನಿಮಗೂ ಕೂಡ gruhalakshmi ಯೋಜನೆಯ 12 ಮತ್ತು 13ನೇ ಕಂತಿನ ಹಣ ಬರುತ್ತೆ. ಈಗ ಅಕ್ಟೋಬರ್ 2ನೇ ವಾರದಲ್ಲಿ ನಿಮಗೆ gruhalakshmi ಯೋಜನೆಯ ಹಣ ಬರುತ್ತೆ ಅಂದ್ಬಿಟ್ಟು ಹೇಳಿಕೆನ ಸರ್ಕಾರ ನೀಡ್ತಾ ಇದೆ. ಯಾಕೆ 1,78,000 ಮಹಿಳೆಯರಿಗೆ gruhalakshmi ಯೋಜನೆನ ಸರ್ಕಾರ ಕ್ಯಾನ್ಸಲ್ ಮಾಡಿದ್ದು ಅಂತಂದ್ರೆ, ನಕಲಿ BPL ration card ಕೂಡ ಒಂದಾಗತ್ತೆ. ಇದರ ಜೊತೆಗೆ GST ಪಾವತಿ ಮಾಡುವಂತಹ ಮಹಿಳೆಯರು ಕೂಡ gruhalakshmi ಯೋಜನೆಗೆ ಅರ್ಜಿನ ಸಲ್ಲಿಸಿದ್ರು. ಇಂತಹ ಈ ಒಂದು ಕಾರಣದಿಂದಲೇ ಈ ರೀತಿಯಾದಂತಹ gruhalakshmi ಯೋಜನೆಗಳನ್ನ ಕ್ಯಾನ್ಸಲ್ ಮಾಡ್ತಾ ಇರೋದು ಸರ್ಕಾರ. ಈ ರೀತಿಯ ಮಹಿಳೆಯರದು ಅಂದರೆ ಎಲ್ಲರದು ಕ್ಯಾನ್ಸಲ್ ಮಾಡ್ತಾ ಇಲ್ಲ ಸರ್ಕಾರ. ಈ ರೀತಿಯಾಗಿ ಯಾರು ನಕಲಿಯಾಗಿ ರೇಷನ್ ಕಾರ್ಡ್ನ ಯೂಸ್ ಮಾಡಿಕೊಂಡು gruhalakshmi ಯೋಜನೆಗೆ ಅರ್ಜಿನ ಸಲ್ಲಿಸಿದ್ರು, ಇದರ ಜೊತೆಗೆ GST ಪಾವತಿ ಮಾಡೋರು ಕೂಡ ಅಷ್ಟೇ ಈ ರೀತಿಯಾಗಿ gruhalakshmi ಯೋಜನೆಗೆ ಅರ್ಜಿನ ಸಲ್ಲಿಸಿದ್ರು. ಈ ಎಲ್ಲ ಗೃಹಲಕ್ಷ್ಮಿಯರ gruhalakshmi ಯೋಜನೆನ ಸರ್ಕಾರ ಕ್ಯಾನ್ಸಲ್ ಮಾಡ್ತಾ ಇದೆ. ಇನ್ನು ಮುಂದೆ ಅವ್ರಿಗೆ ಸರ್ಕಾರದಿಂದ ಯಾವುದೇ ರೀತಿಯಾಗಿ ಪ್ರತಿ ತಿಂಗಳು 2000 ರೂಪಾಯಿ ಹಣ ಬರ್ತಿತ್ತು, ಇನ್ನು ಮುಂದಿನ ದಿನಗಳಲ್ಲಿ ಬರಲ್ಲ. ಈಗಾಗಲೇ ಅವರು 11ನೇ ಕಂತಿನ ಹಣದವರೆಗೂ ಕೂಡ gruhalakshmi ಯೋಜನೆಯ ಲಾಭ ಪಡ್ಕೊಂಡಿದ್ದಾರೆ. ಆದರೆ ಇನ್ನು ಮುಂದಿನ ದಿನಗಳಲ್ಲಿ ಲಾಭನ ಪಡೆಯೋದಕ್ಕೆ ಸಾಧ್ಯನೇ ಇಲ್ಲ. ನೋಡಿದ್ರಲ್ಲ ಫ್ರೆಂಡ್ಸ್, 1,78,000 ಮಹಿಳೆಯರಿಗೆ ಮುಂದಿನ ದಿನಗಳಲ್ಲಿ ಯಾಕೆ ಹಣ ಬರೋದಿಲ್ಲ ಅನ್ನುವಂಥ ಸಂಪೂರ್ಣ ಮಾಹಿತಿನ ನಾನು ಈ ವಿಡಿಯೋದಲ್ಲಿ ತಿಳಿಸಿದ್ದೇನೆ ಅಂತ ಭಾವಿಸ್ತೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಉಪಯೋಗ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ, ಅವ್ರಿಗೂ ಕೂಡ gruhalakshmi ಯೋಜನೆಯ ಅಪ್ಡೇಟ್ಸ್ ತಿಳಿಲಿ, ಶೇರ್ ಮಾಡುವ ಮುಖಾಂತರ ತಿಳಿಸಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.